ಹಾಯ್, ಹಲೋ, ನಮಸ್ತೆ. Divya pavithra youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಗಣಪತಿ ಜಾತ್ರೆ ಸಾಗರದ ಅತಿ ದೊಡ್ಡದಾಗಿ ನಡೆಯುತ್ತೆ. ನಮಗೆ ಅದು ದೊಡ್ಡದೇ ಜಾತ್ರೆ. ನಮ್ಮ ಸಾಗರದಲ್ಲಿ ನಡೆಯುವಂಥ ಜಾತ್ರೆ ಎಲ್ಲ ತುಂಬ ದೊಡ್ಡಕ್ಕಿರೋ ಜಾತ್ರೆನೇ. ನೋಡೋಣ ಬನ್ನಿ, ನಾವು ಗಣಪತಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ದಯವಿಟ್ಟು ನೀವು ಹೋಗಿ ಒಂದ್ಸಲಿ. ಇನ್ನೂ ಇದೆ ಜಾತ್ರೆ, ಇನ್ನೂ ಅಂಗಡಿಗಳೆಲ್ಲ ಓಪನ್ ಇದೆ. ನಾನು ಸ್ವಲ್ಪ ವೀಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತೆ ಅಂತ ಬೇಜಾರಾಗಬೇಡಿ ಯಾರು. ನೋಡಿ ನಮ್ಮ ಟೆಂಪಲ್ ಹೇಗಿದೆ, ನಮ್ಮ ಸಿದ್ಧಿವಿನಾಯಕ ಟೆಂಪಲ್ಲು. ನೋಡಿ, ನಾವು ಹೋಗಿರೋ ಟೈಮಲ್ಲೇ ಗಾಳಿ ಗುಡುಗು ಎಲ್ಲ ತುಂಬ ಜಾಸ್ತಿ ಇತ್ತು. ಪಾಪ ಯಾರೋ ಒಬ್ಬರು ಸೈಡಿಗೆ ಯಾರೋ ವ್ಯಾಪಾರದವರು ಎಂಥ ಬಟ್ಟೆದೇನೋ ಹಾಕ್ಕೊಂಡಿದ್ರು, ಅದೆಲ್ಲ ಬಿದ್ದು ಹೋಗಿತ್ತು. ಮೇಲ್ಗಡೆ ಟಾರ್ಪಲಿಂದ ಹಿಡಿದು ಎಲ್ಲ ಹಾರೋಗಿತ್ತು. ಪಾಪ ಅವ್ರು ಮತ್ತೆ ಜೋಡಿಸ್ಕೊಂಡು ಹೊಸದಾಗಿ ಎಲ್ಲ ಜೋಡಿಸ್ತಾ ಇದ್ರು. ನಾವು ಆ ಟೈಮಿಗೆ ಎಲ್ಲರೂ ಆ ಟೈಮಲ್ಲೂ ಸ್ವಲ್ಪ ರಶ್ ಆಗೇ ಇತ್ತು. ನಾವು ಫಸ್ಟ್ ಹೋಗಿರೋದು ಚಪ್ಪಲಿ ಅಂಗಡಿಗೆ ಗೈಸ್. ಫಸ್ಟ್ ಚಪ್ಪಲಿ ನೋಡಿದ್ವಿ, ಎಷ್ಟು ರೇಟ್ ಇದೆ ಅಂತ ತಿಳ್ಕೊಂಡ್ವಿ. 100 ರೂಪಾಯಿ ಚಪ್ಪಲಿ ಅಂದರು. ಯಾಕೋ ಇಲ್ಲಿ ಬೇಡ ಅನಿಸ್ತು. ಫಸ್ಟ್ ಅಂಗಡಿಯೆಲ್ಲ ಯಾವುದು ಡಿಸೈಡ್ ಮಾಡಬಾರ್ದು ಅಂತ ಹೇಳಿ ಇನ್ನೊಂದು ಅಂಗಡಿ ಹೋಗೋಣ ಅಂತ ಬನ್ನಿ. ನೋಡಿದರೆ ಪಾತ್ರೆ ಅಂಗಡಿ ಹೋಗಿದ್ವಿ. ಅಲ್ಲೆಲ್ಲ ನಮಗೆ ಇಂಟ್ರೆಸ್ಟ್ ಇರಲ್ಲ. ನೆಕ್ಸ್ಟ್ ಕಿವಿದು, ನಾವು ಸೋಲುವಂಥ ಜಾಗನೇ ಇದು. ಇಯರಿಂಗ್ಸು ಫಸ್ಟು ನಾವು ಅದು ನೋಡೋದೇ ಅದನ್ನು ಫಸ್ಟು. ಇಯರಿಂಗ್ಸ್ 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 ನೋಡಿ ಎಷ್ಟು ಚೆಂದ ಇದೆ ನೋಡಿ. ಯಾವ ಅಂಗಡಿಯಲ್ಲೂ ಸಿಗಲ್ಲ ಆ ಥರ ಇಯರಿಂಗ್ಸು. ತುಂಬ ಕಲೆಕ್ಷನ್ ಇಲ್ಲಿದೆ ಗಣಪತಿ ದೇವಸ್ಥಾನದಲ್ಲಿ. ತುಂಬ ಕಲೆಕ್ಷನ್ಗಳು ಬಂದಿತ್ತು, ಈಗಲೂ ಇದೆ ಅನಿಸುತ್ತೆ. ಹೋಗಿ ಒಂದ್ಸಲ ಭೇಟಿ ನೀಡಿ, ಇದ್ದರೆ ಸಿಗ್ಬೋದು. ಎಷ್ಟು ಸಖತ್ತಾಗಿದೆ ನೋಡಿ. ಆದರೆ ನಾವು ಯಾವುದು ತೊಗೊಂಡ್ಲಿಲ್ಲ, ಸುಮ್ಮನೆ ನೋಡಿದ್ದು ಬಂದು ಚಪ್ಪಲಿ ಅಂಗಡಿಗೆ ಇನ್ನೊಂದ್ಸಲ ಬಂದ್ವಿ. ನೋಡಿ ಇವರೆಲ್ಲ ನಮ್ಮ ಗೈಸು ಹೇಗಿದ್ದಾರೆ. ನೆಕ್ಸ್ಟು ನಾವು ಸರದು ಅಂಗಡಿ ಬಂದ್ವಿ. 200? ಓ ಭಾರಿ ಹೇಳ್ತಿರಲ್ಲ ಆಂಟಿ ನೀವು. ಎಲ್ಲ ಹಾಂ ಚೆನ್ನಾಗಿದೆ ಕಣೆ. ಆದ್ರೆ ಸಣ್ಣ ಆಗ್ಬಿಡ್ತು ಇಷ್ಟೇ, ಇನ್ನೊಂಚೂರು ದೊಡ್ಡ ಇರ್ಬೇಕಿತ್ತು, ಲಾಂಗ್ ಇರ್ಬೇಕಿತ್ತು. ಎಷ್ಟಂತಿದು? 50? ನಾವೊಂದು ತಗೊಂತ
ನಾನೊಂದು ಬೇಕು ನಮ್ಮ ಆಯಿಗೆ.
ಗೈಸ್, ನಾನು ಪರ್ಚೇಸ್ ಮಾಡ್ಬೇಕಂದಿದ್ದು ಇದು. ನೋಡೋಣ, ಹುಡುಗಿಯರೆಲ್ಲ ಏನೇನೋ ತಗೊಂತಾ ಇದ್ದಾರೆ ನೋಡಿ. ಕಿವಿದು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾವು ಹಾಗೆ 10 ರೂಪಾಯಿದು ಕ್ಲಿಪ್ ಅಂಗಡಿ ಬಂದ್ವಿ.
ನೋಡಿ ಗೈಸ್, ಹಾಗೆ ನಾವು ತುರ್ಬಿ ಹಾಕ್ತೀವಲ್ಲ ಸುತ್ತ ಫ್ಲವರ್ಸ್ ಥರ, ಅದನ್ನು ತೊಗೊಳಕ್ಕೆ ಬಂದ್ವಿ. ಸೆಲೆಕ್ಷನ್ ಮಾಡ್ತಾ ಇದ್ದಾರೆ. ನಾನಂತೂ ಯಾವುದೂ ತೊಗೊಂಡಿಲ್ಲ. ಇದ್ರದ್ದು 100 ಎಷ್ಟೋ 10 ಎಷ್ಟೋ ಇತ್ತು ಅನ್ಸುತ್ತೆ ಇದ್ರ ಅಮೌಂಟು.
ಎಷ್ಟಂತವು?
ನನಗೆ ಅಷ್ಟು ಸರಿ ಗೊತ್ತಿಲ್ಲ.
ಎಷ್ಟು ರೂಪಾಯಿ ಅಂತೆ?
ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು.
ನೋಡಿ, ಬಿಟ್ಟಿ ತಗೊಳದ, ಹಾಕೊಳೋದು, ಫೋಟೋ ತಗೊಳೋದು, ಇಡೋದು ಅದೇ ಜಾಗದಲ್ಲಿ.
ಹಾಗೆ ನಾವು ಗೇಮ್ ಹತ್ರ ಬಂದ್ವಿ. ಅಲ್ಲಿ ನೋಡಿದರೆ ನಮಗೆ ಶಾಕ್ ಆಯಿತು. ಆ ಹೊಗೆ ನೋಡಿಬಿಟ್ಟು, ಹಿಂಗೆ ಹೋಗಿ ಬೆಂಕಿ ಏನಾದ್ರು ಹೊತ್ಕೊಂತ ಅಂತ ನೋಡಿದ್ರೆ ಅದು
ಹೋಗೋಣ. ಸಾಕ ಹೋಗ್ಬಿಡ್ತೀವಿ. ಜಾತ್ರೆ ಜಾತ್ರೆ ಜಾತ್ರೆ.
ಗೈಸ್, ಏನು ಗೊತ್ತಾ, ಅದನ್ನು ಸೆಲ್ಫಿದೊಂದು ಬರುತ್ತೆ, ಅದನ್ನು ಟ್ರೈ ಮಾಡಬೇಕು ಅಂತ ಆಸೆ ಇತ್ತು. ಟ್ರೈ ಮಾಡಿದೆ, ಆದರೆ ಅಷ್ಟೇನು ಪರ್ಫೆಕ್ಟಾಗಿ ನನಗೆ ಮಾಡೋಕ್ಕೆ ಬರಲಿಲ್ಲ. ಆದರೂ ಟ್ರೈ ಮಾಡಿದೆ, ಏನೋ ಸುಮ್ಮನೆ ಹಾಯ್ ಬಾಯ್ ಅಂದ್ಕೊಂಡು.